ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಇವರ ವತಿಯಿಂದ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಈ ವಿಡಿಯೋದಲ್ಲಿ ನೀವು ನೋಡಬಹುದಾದಂತಹ ಮಾಹಿತಿಗಳೇನೆಂದರೆ, ಹುದ್ದೆಗಳ ವಿವರಗಳಾಗಿರ್ಬೋದು, ಅರ್ಹತೆಗಳಾಗಿರ್ಬೋದು, ವಯಸ್ಸಿನ ಮಿತಿ ಮತ್ತು ಸಡಿಲಿಕೆ, ಶುಲ್ಕದ ವಿವರ ಆಗಿರ್ಬೋದು, ಪ್ರಮುಖ ದಿನಾಂಕಗಳ ಬಗ್ಗೆ ಈ ಮಾಹಿತಿಗಳು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ವಿಡಿಯೋದ ಕೊನೆಯವರೆಗೆ ನೋಡಿ. ಹುದ್ದೆಯ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಬಾಗಲಕೋಟೆ. ಹುದ್ದೆಗಳ ಸಂಖ್ಯೆ ನೂರ ಮೂವತ್ತ ಒಂದು. ಉದ್ಯೋಗ ಸ್ಥಳ ಬಾಗಲಕೋಟೆ, ಕರ್ನಾಟಕ ರಾಜ್ಯ. ಹುದ್ದೆಯ ಹೆಸರು ವೈದ್ಯಕೀಯ ಅಧಿಕಾರಿ, ಸಿಬ್ಬಂದಿ ನರ್ಸ್. ಮಾಸಿಕ ವೇತನ ಹನ್ನೆರಡು ಸಾವಿರದ ಆರುನೂರರಿಂದ ಒಂದು ಲಕ್ಷದ ನಲವತ್ತು ಸಾವಿರದವರೆಗಿರುತ್ತೆ. ವಿದ್ಯಾ ಅರ್ಹತೆಗಳು ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, ಡಿಪ್ಲೊಮಾ ಪದವಿ, ಸ್ನಾತಕೋತ್ತರ ಪದವಿಯಾದವರು ಅಪ್ಲೈ ಮಾಡ್ಬೋದು. ವಿವರವಾದ ಮಾಹಿತಿಯನ್ನ ಮುಂದೆ ಹೇಳ್ತೀನಿ. ಇನ್ನು ಅರ್ಹತೆ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಅರವತ್ತ ಐದು ವರ್ಷ. ಒಂದೊಂದಕ್ಕೆ ಒಂದೊಂದು ವಯೋಮಿತಿ ಇದೆ, ಅದನ್ನು ಕೂಡ ಹೇಳ್ತೀನಿ. ವಯೋಮಿತಿ ಸಡಿಲಿಕೆ category two A, two B, three A, three B ಅಭ್ಯರ್ಥಿಗಳಿಗೆ ಮೂರು ವರ್ಷ. ಎಸ್ ಸಿ, ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಈಗ ಹುದ್ದೆಗಳ ವಿವರವಾದ ಮಾಹಿತಿ ನೋಡೋಣ. ಯಾವ ಹುದ್ದೆ ಎಷ್ಟಿದೆ, ಅದಕ್ಕೆ ಅರ್ಹತೆ ಏನು, ವಯಸ್ಸಿನ ಮಿತಿ, ಅದಕ್ಕೆ ಮಾಸಿಕ ವೇತನ ಎಷ್ಟು ಅಂತ ನೋಡೋಣ. ಹುದ್ದೆ ಹೆಸರು ಶ್ರವಣಶಾಸ್ತ್ರ. ಅರ್ಹತೆ ಪದವಿ B A S L P ಮತ್ತು ಬಿ ಎಸ್ ಸಿ ಆಗಿರೋರು ಅಪ್ಲೈ ಮಾಡ್ಬೋದು. ಹುದ್ದೆಗಳ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ನಲವತ್ತ ಮೂರು ಗರಿಷ್ಠ ವಯಸ್ಸಿದು. ಮಾಸಿಕ ವೇತನ ಮೂವತ್ತು ಸಾವಿರ ಇರುತ್ತೆ. ಆಡಿಯೋಮೆಟ್ರಿಕ್ ಸಹಾಯಕ, ಅರ್ಹತೆ ಡಿಪ್ಲೊಮಾ, ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ಮೂವತ್ತೆಂಟು, ಮಾಸಿಕ ವೇತನ ಹದಿನೈದು ಸಾವಿರದ ನೂರ ಹದಿನಾಲ್ಕು. ಕೀಟ ಸಂಗ್ರಾಹಕ, ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ನಲವತ್ತು, ಮಾಸಿಕ ವೇತನ ಹದಿನೈದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ. ಬ್ಲಾಕ್ ಕಾರ್ಯಕ್ರಮ ಸಹಾಯಕ, ಬಿ ಬಿ ಎಂ ಅಥವಾ ಎಂ ಬಿ ಎ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ನಲವತ್ತು, ಮಾಸಿಕ ವೇತನ ಹದಿನೆಂಟು ಸಾವಿರದ ಮುನ್ನೂರ ಎಂಬತ್ತ ನಾಲ್ಕು. ಬ್ಲಾಕ್ ಕಮ್ಯುನಿಟಿ ಮೊಬಿಲೈಸರ್, ಇದಕ್ಕೆ ಡಿಪ್ಲೊಮಾ ಪದವಿ, ಸ್ನಾತಕೋತ್ತರ ಪದವಿ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಎರಡು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಐವತ್ತು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ನೂರ ಎಂಬತ್ತ ಏಳು. ಜಿಲ್ಲಾ ಎಂ ಮತ್ತು ಇ ವ್ಯವಸ್ಥಾಪಕರು, ಇದಕ್ಕೆ ಸ್ನಾತಕೋತ್ತರ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಮೂವತ್ತ ಐದು, ಮಾಸಿಕ ವೇತನ ಮೂವತ್ತು ಸಾವಿರ. ಶ್ರವಣ ದೋಷವುಳ್ಳ ಮಕ್ಕಳಿಗಾಗಿ ಬೋಧಕ, ಈ ಹುದ್ದೆಗೆ ಅರ್ಹತೆ ಡಿಪ್ಲೊಮಾ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ಮೂವತ್ತ ಎಂಟು, ಇದು ಗರಿಷ್ಠ ವಯಸ್ಸು.
ಸಂಬಳ ಹದಿನೈದು ಸಾವಿರದ ಐನೂರ ಹದಿನೈದು. ಭೌತ ಚಿಕಿತ್ಸಕ, ಪದವಿ ಬಿಪಿಟಿ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ನಲವತ್ತು, ಮಾಸಿಕ ವೇತನ ಇಪ್ಪತ್ತೈದು ಸಾವಿರ. ನೇತ್ರ ಸಹಾಯಕ, ಡಿಪ್ಲೊಮಾ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಒಂದು ಉಂಟು. ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಮೂವತ್ತ ಎಂಟು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ನೂರ ಎಂಬತ್ತ ಏಳು. ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕರು, ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ಗರಿಷ್ಠ ವಯಸ್ಸು ಮೂವತ್ತೆಂಟು, ಮಾಸಿಕ ವೇತನ ಇಪ್ಪತ್ತೊಂದು ಸಾವಿರ. ವೈದ್ಯಕೀಯ ಅಧಿಕಾರಿ, ವಿದ್ಯಾರ್ಹತೆ ಬಾಮ್ಸ್ ಆಗಿರೋರು ಅಪ್ಲೈ ಮಾಡ್ಬೋದು. ಅದು ಬಿ ಎ ಎಂ ಎಸ್ ಅಥವಾ ಬಾಮ್ಸ್ ನಂಗೆ ಸರಿ ಗೊತ್ತಿಲ್ಲ, ತಪ್ಪಾಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಪೋಸ್ಟ್ ಸಂಖ್ಯೆ ಎರಡು, ವಯಸ್ಸಿನ ಮಿತಿ ನಲವತ್ತೈದು, ಮಾಸಿಕ ವೇತನ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೈದು. ಪ್ರಯೋಗಾಲಯ ತಂತ್ರಜ್ಞರು, ಅರ್ಹತೆ ಹತ್ತನೇ ಹನ್ನೆರಡನೇ ಡಿ ಎಂ ಎಲ್ ಟಿ ಪಾಸ್ ಆಗಿರೋರು ಅಪ್ಲೈ ಮಾಡ್ಬೋದು. ಮಾ ಪೋಸ್ಟ್ ಸಂಖ್ಯೆ ಎಂಟು, ವಯಸ್ಸಿನ ಮಿತಿ ಮೂವತ್ತೆಂಟು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ನೂರ ಎಂಬತ್ತೇಳು. ಕಿರಿಯ ಆರೋಗ್ಯ ಸಹಾಯಕ, ಹತ್ತನೇ ಹನ್ನೆರಡನೇ ಡಿಪ್ಲೊಮಾ ಪಾಸ್ ಆಗಿರೋರು ಅಪ್ಲೈ ಮಾಡ್ಬೋದು. ಹುದ್ದೆಗಳ ಸಂಖ್ಯೆ ಇಪ್ಪತ್ತ್ಮೂರು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಮೂವತ್ತ ಎಂಟು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ನಲವತ್ನಾಲ್ಕು ರೂಪಾಯಿಯಿಂದ ಹದಿನೈದು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿವರೆಗೆ ಇರುತ್ತೆ. ಬ್ಲಾಕ್ ಸಾಂಕ್ರಾಮಿಕ ರೋಗಶಾಸ್ತ್ರಜ್ಞ, ಪದವಿ, ಸ್ನಾತಕೋತ್ತರ ಪದವಿ, ಎಂ ಎಸ್ ಸಿ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಮೂವತ್ತೈದು, ಮಾಸಿಕ ವೇತನ ಮೂವತ್ತು ಸಾವಿರ. ಕೌನ್ಸಿಲರ್, ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಒಂದು ಹುದ್ದೆ ಇದೆ. ಗರಿಷ್ಠ ವಯಸ್ಸು ಮೂವತ್ತೈದು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ಐನೂರ ಐವತ್ತ ಎಂಟು. Staff nurse B S C, ಅರ್ಹತೆ ಬಿ ಎಸ್ ಸಿ ಆಗಿರೋ ಅಪ್ಲೈ ಮಾಡ್ಬೋದು. ಹನ್ನೊಂದು ಪೋಸ್ಟ್ ಉಂಟು. ಗರಿಷ್ಠ ವಯಸ್ಸು ಮೂವತ್ತ ಐದು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ನೂರ ಎಂಬತ್ತ ಏಳು. Staff nurse G N M, ಅರ್ಹತೆ ಜಿ ಎನ್ ಎಂ ಆಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಇಪ್ಪತ್ನಾಲ್ಕು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ನಲವತ್ತು, ಮಾಸಿಕ ವೇತನ ಹದಿನಾಲ್ಕು ಸಾವಿರದ ನೂರ ಎಂಬತ್ತ ಏಳು. ಹಿರಿಯ ಎಲ್ ಎಚ್ ವಿ ಅಥವಾ ಪಿ ಎಚ್ ಸಿ ಒ, ಇದಕ್ಕೆ ಅರ್ಹತೆ D H F W S ಅಂದ್ರೆ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಸಂಘ ಬಾಗಲಕೋಟೆ ನಿಯಮಗಳ ಪ್ರಕಾರ. ಪೋಸ್ಟ್ ಸಂಖ್ಯೆ ಎರಡು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಅರವತ್ತೆರಡು, ಮಾಸಿಕ ವೇತನ ಹನ್ನೆರಡು ಸಾವಿರದ ಆರುನೂರು ರೂಪಾಯಿ. ಪೋಸ್ಟ್ ಹೆಸರು ಇಂಜಿನಿಯರ್, ಅರ್ಹತೆ ಬಿ ಇ ಅಥವಾ ಬಿ ಟೆಕ್. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ನಲವತ್ತ ಐದು, ಮಾಸಿಕ ವೇತನ ಇಪ್ಪತ್ತೈದು ಸಾವಿರ. ವೈದ್ಯಕೀಯ ಅಧಿಕಾರಿ, ಅರ್ಹತೆ ಎಂ ಬಿ ಬಿ ಎಸ್. Post ಸಂಖ್ಯೆ ನಲವತ್ತೊಂದು, ವಯಸ್ಸಿನ ಮಿತಿ ಗರಿಷ್ಠ ವಯಸ್ಸು ಅರವತ್ತು, ಮಾಸಿಕ ವೇತನ ಎಪ್ಪತ್ತೈದು. ಸಲಹೆಗಾರ, ಅರ್ಹತೆ M B B S, M D, ಸ್ನಾತಕೋತ್ತರ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಮೂರು, ವಯಸ್ಸಿನ ಮಿತಿ ಐವತ್ತು, ಮಾಸಿಕ ವೇತನ ಒಂದು ಲಕ್ಷದ ನಲವತ್ತು ಸಾವಿರ.
ಶಿಶುವೈದ್ಯ M D D C H D N B ಅರ್ಹತೆ ಇರುವವರು ಅಪ್ಲೈ ಮಾಡ್ಬೋದು. ಪೋಸ್ಟ್ ಸಂಖ್ಯೆ ಒಂದು, ವಯಸ್ಸಿನ ಮಿತಿ ನಲವತ್ತೈದು, ಮಾಸಿಕ ವೇತನ ಒಂದು ಲಕ್ಷದ ನಲವತ್ತು ಸಾವಿರ. ಪ್ರಸೂತಿ ತಜ್ಞ ಎಂ ಡಿ ಡಿಎನ್ಬಿ ಸ್ನಾತಕೋತ್ತರ ಪದವಿ ಡಿಜಿಒ. ಸಂಖ್ಯೆ ಒಂದು, ವಯಸ್ಸಿನ ಮಿತಿ ನಲವತ್ತೈದು, ಮಾಸಿಕ ವೇತನ ಒಂದು ಲಕ್ಷದ ನಲವತ್ತು ಸಾವಿರ. ಅರವಳಿಕೆ ತಜ್ಞ ಎಂ ಡಿ ಡಿಎನ್ಬಿ ಸ್ನಾತಕೋತ್ತರ ಪದವಿ ಡಿಎ. ಪೋಸ್ಟ್ ಸಂಖ್ಯೆ ಒಂದು, ಗರಿಷ್ಠ ವಯಸ್ಸು ನಲವತ್ತ ಐದು, ಮಾಸಿಕ ವೇತನ ಒಂದು ಲಕ್ಷದ ನಲವತ್ತು ಸಾವಿರ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, ಯಾವುದೇ ಅರ್ಜಿ ಶುಲ್ಕವಿಲ್ಲ. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೇಳು ಜೂನ್ ಎರಡ್ ಸಾವಿರದ ಇಪ್ಪತ್ತ ಐದು. ಅಧಿಕೃತ website Bagalkot dot nic dot in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.